TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಮರಾಠಿ ಶಾಲೆ ಅಂಕಲೆ ಇಲ್ಲಿ ಇಂದು ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಂವಿಧಾನ ದಿನ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ಸಂವಿಧಾನ ದಿನದ ಮಹತ್ವವನ್ನು, ಮೂಲಭೂತ ಕರ್ತವ್ಯ ಬಗ್ಗೆ ಮಾಹಿತಿಯನ್ನು ಹೇಳಲಾಯಿತು. ಮೊದಲು ಶಾಲೆಯಲ್ಲಿ ಸಂವಿಧಾನ ಪೀಠಿಕೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಪೂಜೆ ಶಾಲಾ ಆವರಣದಲ್ಲಿ ನಡೆಯಿತು. ಸಂವಿಧಾನ ಜಾಗೃತಿಯ ಸಲುವಾಗಿ ಘೋಷಣೆಗಳನ್ನು ಹೇಳುತ್ತಾ ಶಾಲಾ ಮಕ್ಕಳು ಹಾಗೂ ಶಿಕ್ಷಕ ವೃಂದದವರು, ಎಸ್ ಡಿ ಎಂ ಸಿಯವರು ಪ್ರಭಾತ ಫೇರಿಯಲ್ಲಿ ಭಾಗವಹಿಸಿ ಅಂಕ್ಲೆ ಗ್ರಾಮದಲ್ಲಿ ಪ್ರಭಾತ ಫೇರಿ ತೆಗೆಯಲಾಯಿತು. ಭೀಮ್ನಗರ್ ಅಂಕ್ಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಪೂಜೆ ಮಾಡಿ ಸಂವಿಧಾನ ಪೀಠಿಕೆ ಹೇಳಲಾಯಿತು. ಉಪಸ್ಥಿತಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮಹಂತೇಶ್ ಕಾಂಬಳೆ, ಪ್ರಮುಖರಾದ ಬಾಳಪ್ಪ ಸಾನೆ, ಉಮೇಶ್ ಸತ್ನಾಯ್ಕ್, ಆಕಾಶ್ ಜರಳಿ, ಮುಖ್ಯೋಪಾಧ್ಯಾಯ ರಫೀಕ್ ರಂಜಾನ್, ಅನಿಲ್ ಕುಮಾರ್ ಮಾಳ್ಗಿ, ವೈಶಾಲಿ ಕುಲಕರ್ಣಿ, ವಾಯನ್ ನಡೋನಿ, ಮಮತಾ ಆದಿ, ಪ್ರೇಮಾ ಬಾಯಣ್ಣವರ್, ಭಾರತಿ ಹೆಬ್ಬಾಳೆ, ಪಪ್ಪು ತೋಡ್ಕರ್ ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು, ಎಸ್ ಡಿ ಎಂ ಸಿ ಸದಸ್ಯರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, Ankale.
ನಾ ಅಲ್ಲೇ ನೀವು ಅನ್ರಿ, ಭಾರತೀಯ ಸಂವಿಧಾನಕ್ಕೆ
ಜಯವಾಗಲಿ. ಭಾರತೀಯ ಸಂವಿಧಾನಕ್ಕೆ ಜಯವಾಗಲಿ.
ಅದೇನ್ರಿ? ಏ ಪಲ್ಲವಿ, ಯಾರು ಮುಂದೆ ಯಾರು ಹೊಂಟಿದಾರೆ?
Doctor B R Ambedkar. ಭಾರತದ ಸಂವಿಧಾನ.
ಸಂವಿಧಾನ ಪೀಠಿಕೆ ಪೀಠಿಕೆ ಭಾರತದ ಭಾರತದ ಜನತೆಯಾದ ಜನತೆಯಾದ ನಾವು ನಾವು ಭಾರತವನ್ನು ಭಾರತವನ್ನು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಧರ್ಮನಿರಪೇಕ್ಷ ಧರ್ಮನಿರಪೇಕ್ಷ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ರೂಪಿಸುವುದಕ್ಕಾಗಿ ಭಾರತದ ಭಾರತದ ಎಲ್ಲಾ ಪ್ರಜೆಗಳಿಗೆ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಆರ್ಥಿಕ ಮತ್ತು ಮತ್ತು ರಾಜಕೀಯ ರಾಜಕೀಯ ನ್ಯಾಯವನ್ನು ನ್ಯಾಯವನ್ನು ವಿಚಾರ ವಿಚಾರ ಅಭಿವ್ಯಕ್ತಿ ಅಭಿವ್ಯಕ್ತಿ ನಂಬಿಕೆ ನಂಬಿಕೆ ಧರ್ಮ ಮತ್ತು ಧರ್ಮ ಮತ್ತು ಉಪಾಸನ ಉಪಾಸನ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಸ್ಥಾನಮಾನ ಸ್ಥಾನಮಾನ ಅವಕಾಶ ಅವಕಾಶ ದೊರೆಯುವಂತೆ ದೊರೆಯುವಂತೆ ಮಾಡುವುದಕ್ಕಾಗಿ ಮಾಡುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ದೃಢ ಸಂಕಲ್ಪ ಮಾಡಿ ಈ ನಮ್ಮ ಈ ನಮ್ಮ ಸಂವಿಧಾನ ಸಭೆಯಲ್ಲಿ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ನಲವತ್ತೊಂಬತ್ತನೆಯ ಇಸ್ವಿ ಇಸ್ವಿ ನವೆಂಬರ್ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಇಪ್ಪತ್ತಾರನೇ ದಿನದಂದು ನಮಗೆ ನಾವೇ ನಮಗೆ ನಾವೇ ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ಗುರುತಿಸಿಕೊಂಡಿದ್ದೇವೆ.